ಸ್ನೇಹಿತರೆ ನಮಸ್ಕಾರ. ಈ ಕೃಷಿ ಜಮೀನಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ ಅಡಿಕೆ ಗಿಡಗಳು. ಈ ಮಳೆಗಾಲ ಮುಗಿದ್ಮೇಲೆ ಚಳಿಗಾಲ ಶುರುವಾದಮೇಲೆ ದಕ್ಷಿಣಾಯನ ಉತ್ತರಾಯಣ ಇರ್ತಾನೆ ಸೂರ್ಯ. ಈ ಬಿಸಿಲಿನ ಬೇಗೆಗೆ ಸಣ್ಣ ಗಿಡ ಇದ್ದಾಗಲೇ ಸುಣ್ಣ ಬಳಿದೆ ಅಥವಾ ಏನಾರು ಸೋಗೆ ಕಟ್ಟದೆ ನೆರಳು ಮಾಡ್ದಲೇ ಈ ಗಿಡಗಳು ಮೇಲ್ಗಡೆದು ತೊಂಡೆ ಅಥವಾ ತೊಗಟೆ ಮೇಲ್ಗಡೆದು ಸ್ಕಿನ್ ಏನಿರುತ್ತೆ ಎಲ್ಲ ಹಾಳಾಗ್ಬಿಟ್ಟು ಈ ಥರ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಿಮಗೆ ಕಾಣಿಸ್ತಾ ಇದೆ, ನೋಡ್ಬೋದು. ಇದೇನಾಗುತ್ತೆ ಅಂತಂದರೆ ಮುಂದೆ ಹೋಗ್ತಾ ಹೋಗ್ತಾ ಗಿಡ ಹಾಳಾಗುತ್ತೆ. ಇದರಲ್ಲಿ ಏನಿರುತ್ತೆ ಜೀವಸತ್ವಗಳು, ಟಿಶ್ಯೂಸ್ ಏನಿರುತ್ತೆ ಅದು ಅದರಲ್ಲಿ ಏನೋ ಇರೋಲ್ಲ. ಈ ಟಿಶ್ಯೂಸಲ್ಲಿ ಏನೋ ಸಪ್ಲೈ ಆಗಲ್ಲ, ಪೋಷಕಾಂಶಗಳು ಏನು ಗಿಡಕ್ಕೆ ಸಪ್ಲೈ ಆಗಬೇಕು ಅದೆಲ್ಲ ಸಪ್ಲೈ ಆಗಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಗಿಡ ಹಾಳಾಗೋಗುತ್ತೆ. ಮುಂದೆ ಅದೇ ಥರ ತೋರಿಸ್ಕೊತೀನಿ ಸ್ನೇಹಿತರೆ. ಈ ಜಮೀನಲ್ಲಿ ನೋಡ್ದಂಗೆ ನೀವು ಬಾರ್ಡ್ರಲ್ಲಿ ಕಾಣ್ತಾ ಇದೆ, ಅಂದರೆ ಈ ಕಡೆಗೆ ಪೂರ್ವ, ಈ ಕಡೆಗೆ ಪಶ್ಚಿಮ ಸ್ನೇಹಿತರೆ. ಈ ಕಡೆ ದಕ್ಷಿಣ ದಿಕ್ಕಿಗೆ ಏನು ಬಿಸಿಲು ಬಿದ್ದು ಬಿದ್ದು ನೆಕ್ಸ್ಟು ಉತ್ತರಾಯಣ ಶುರುವಾಗುತ್ತೆ. ಸೂರ್ಯ ಆ ಕಡೆಗೆ ಹೋಗ್ತಾನೆ. ಆ ಉತ್ತರಾಯಣ ಸಂಕ್ರಾಂತಿ ಆದ್ಮೇಲೆ ಶುರುವಾಗುತ್ತೆ. ಅಷ್ಟೊತ್ತಿಗೆ ಈ ಗಿಡಗಳು ಈ ಥರ ಹಾಳಾಗೋಗ್ತವೆ. ನೋಡ್ಬಿಡ್ರಿ, ಅಷ್ಟು ಬಾರ್ಡ್ರ್ ಗಿಡಗಳು. ಅದಕ್ಕೋಸ್ಕರ ಸ್ನೇಹಿತರೆ ಸುಣ್ಣ ಹೊಡೆಯೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ ಆಲ್ರೆಡಿ ಬಿಸಿಲು ಶುರುವಾಗಿದೆ, ಇವಾಗಲಿಂದಲೇ ಸುಣ್ಣ ಹೊಡೆದ್ಬಿಟ್ರೆ ನೋಡಿ ಒಳಗಡೆ ಎಲ್ಲ ಗೆದ್ದಲು ಹಿಡಿದಿದೆ. ನೋಡ್ರಿ, ನಿಮಗೆ ತೋರಿಸ್ತೀನಿ ಮಣ್ಣು. ನೋಡ್ರಿ, ಎಲ್ಲ ಗೆದ್ದಲು ಹಿಡಿದಿದೆ, ಎಲ್ಲ ಗೆದ್ದಲು ಹಿಡಿದಿದೆ. ಮುಂದೆ ಹೋಗ್ತಾ ಹೋಗ್ತಾ ಕಾಲಾನುಕಾಲ ಇನ್ನು 2-3 ವರ್ಷ 5 ವರ್ಷದೊಳಗೆ ಈ ಗಿಡಗಳು ಹಾಳಾಗೋಗ್ತವೆ. ಈ ಗಿಡ ನೋಡ್ರಿ, ಇಲ್ಲಿ ಪೂರ್ತಿ ಏನೂ ಇಲ್ಲ ಈ ಗಿಡದಲ್ಲಿ. ನೋಡ್ರಿ, ಆಲ್ರೆಡಿ 50% ಹೋಗಿದೆ. ಬಾರ್ಡರ್ ಗಿಡಗಳೆಲ್ಲ ಇದ್ದಾವೆ. ಇದು ಎಲ್ಲ ಕೃಷಿ ಜಮೀನಲ್ಲೂ ಇರುತ್ತೆ, ಎಲ್ಲ ರೈತರಲ್ಲೂ ಇರುತ್ತೆ. ಅಂದರೆ 8 ವರ್ಷದ ತನಕ ಒಂದು ವರ್ಷನೂ ಬಿಡದೆ ಬಿಡದೆ ಮೇಂಟೈನ್ ಮಾಡಬೇಕು. ನೋಡ್ರಿ, ಇದೊಂದು ಸ್ವಲ್ಪ ಭಾಗ ಹಾಳಾಗಿದೆ ಇದು. ಅಲ್ಲೇ ನೆಕ್ಸ್ಟ್ ನೋಡ್ರಿ, ಅದು ಜಾಸ್ತಿ ಹಾಳಾಗಿದೆ. ಇದೇ ಥರ ನೋಡ್ಬೋದು ನೀವು. ಈ ಕಡೆ ಸೈಡ್ನಲ್ಲೆಲ್ಲ ಹೋಗಿದ್ದಾವೆ, ಅಲ್ಲಿ ಕೆಲವು ಹೋಗಿರೋಕೆ ಹೋಗಣಿ ಎಲ್ಲ ಇಟ್ಟಿದ್ದಾರೆ. ಹಾಗಾಗಿ ಸುಣ್ಣ ಹೊಡೆಯೋದು ಅಥವಾ ಬಿಸಿಲಿನಿಂದ ರಕ್ಷಣೆ ಮಾಡೋದು ಮಾಡಬೇಕಾಗತ್ತೆ. ಈ ಉತ್ತರಾಯಣ ದಕ್ಷಿಣಾಯನದಲ್ಲಿ ಈ ಬಿಸಿಲಿಗೆ ಬೇಗ ಗಿಡಗಳು ಹಾಳಾಗ್ತವೆ ಸ್ನೇಹಿತರೆ. ಹಾಗಾಗಿ ಸುಣ್ಣ ಹೊಡೆಯೋದು ಅಥವಾ ನೆರಳು ಒದಗಿಸೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಈ ಬಾರ್ಡ್ರಲ್ಲಿ ನೆರಳಿನ ಗಿಡಗಳಾದರೂ ಇರಬೇಕು. ಹಾಗಲ್ಲ ಅಂತಂದರೆ ಸುಣ್ಣ ಅಥವಾ ನೆರಳು ಮಾಡಲೇಬೇಕಾಗುತ್ತೆ ಸ್ನೇಹಿತರೆ.